ಇಲ್ಲಿ ನಾನು ನೀರು ಪರೀಕ್ಷೆಗೆ ನೀರಿನ ಸಂಗ್ರಹಣೆಯನ್ನು ಯಾವ ರೀತಿ ಮಾಡಬೇಕು ಅಂತೇಳಿ ಮಾಹಿತಿಯನ್ನು ನೀಡ್ತೀನಿ. ಮುಖ್ಯವಾಗಿ ನವೆಂಬರಿಂದ ಫೆಬ್ರವರಿ ತಿಂಗಳಲ್ಲಿ ನೀರಿನ ಸಂಗ್ರಹಣೆಯನ್ನು ಮಾಡಬೇಕಾಗುತ್ತೆ. ಈ ನೀರು ಪರೀಕ್ಷೆ ಮಾಡಿಸೋದ್ರಿಂದ ನೀರಿನಲ್ಲಿರುವ ರಸಸಾರ, ನೀರಿನಲ್ಲಿರುವ ಲವಣಾಂಶಗಳು, ಲವಣಾಂಶಗಳಾದಂಥ ನೈಟ್ರೇಟ್ ಇರ್ಬೋದು, ಸೋಡಿಯಂ ಇರ್ಬೋದು, ಕ್ಲೋರೈಡ್ ಇರ್ಬೋದು, ಹಾಗೂ ಕಾರ್ಬೊನೇಟ್ಸು, ಬೈಕಾರ್ಬೊನೇಟ್ಸು, ಕ್ಲೋರೈಡ್ಸು, ಇಂಥ ಲವಣಗಳನ್ನು ನಾವು ಎಷ್ಟು ಎಷ್ಟು ಪ್ರಮಾಣದಲ್ಲಿದೆ, ಆ ನೀರು ಕೃಷಿಗೆ ಯೋಗ್ಯ ಕೃಷಿಗೆ ಯೋಗ್ಯವಾಗಿದೆಯೋ ಇಲ್ವೋ, ಕೃಷಿಗೆ ಯೋಗ್ಯವಾಗಿಲ್ಲ ಅಂದರೆ ನಾವು ಯಾವ ರೀತಿಯ ನೀರಿನ ನಿರ್ವಹಣೆಯನ್ನು ಮಾಡಬೇಕು ಅನ್ನೋದು ನಮಗೆ ನೀರಿನ ಪರೀಕ್ಷೆಯಲ್ಲಿ ಗೊತ್ತಾಗುತ್ತೆ. ನೀರಿನ ಪರೀಕ್ಷೆಗೆ ನೀರಿನ ಸಂಗ್ರಹಣೆಯನ್ನು ಮಾಡಬೇಕಾದಾಗ ಕೊಳವೆ ಬಾವಿಯನ್ನು ಸ್ಟ ಆನ್ ಮಾಡಿದಾಗ ಹತ್ತು ನಿಮಿಷ ನೀರನ್ನು ಹೊರಗೆ ಹೋಗಿಬಿಟ್ಟು ಹತ್ತು ನಿಮಿಷಗಳ ನಂತರ ಒಂದು ಸ್ವಚ್ಛವಾದ ಬಾಟ್ಲಲ್ಲಿ ನೀರಿನ ಸಂಗ್ರಹಣೆಯನ್ನು ಮಾಡಿಕೊಂಡು ಇಮಿಡಿಯೇಟಾಗಿ ಅದನ್ನು ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ಪ್ರಯೋಗಾಲಯಗಳಿಗೆ ತಲುಪಿಸ್ಬೇಕು. ನೀರಿನ ಸಂಗ್ರಹಣೆಯ ದಿನಾಂಕ ಹಾಗೂ ಕೊಳವೆ ಬಾವಿಯ ಎಲ್ಲಿ ಸಂಗ್ರಹಣೆ ಮಾಡಿದ್ದು ಅನ್ನೋದ್ರ ಬಗ್ಗೆ ವಿವರ ಹಾಗೂ ಆ ಕೊಳವೆ ಬಾವಿ ಎಷ್ಟು ಅಡಿ ಆಳದಿಂದ ನೀ ನೀರನ್ನು ಥರ ಹೊರಗೆ ಆಗ್ತಾ ಇದೆ ಅನ್ನೋದು ಕೂಡ ವಿವರಣೆಯನ್ನು ನೀರು ಪರೀಕ್ಷೆ ಮಾಡಬೇಕಾದಾಗ ಕೊಡಬೇಕಾಗುತ್ತೆ. ರೈತರ ಹತ್ರ ಕೃಷಿ ಹೊಂಡಗಳಿರ್ತವೆ, ಕೆರೆಗಳಿಂದ ನೀರನ್ನು ಬಳಸ್ತಾ ಇರ್ತಾರೆ, ಕುಂಟೆಗಳಿಂದ ನೀರನ್ನು ಬಳಸ್ತಾ ಇರ್ತಾರೆ, ಅಥವಾ ಹರಿಯುವ ಕಾವಲಿಗಳಿಂದ ನೀರನ್ನು ಬಳಸ್ತಾ ಇರ್ತಾರೆ. ಇಂಥ ಸಮಯದಲ್ಲಿ ನಾವು ನೀರಿನ ಸಂಗ್ರಹಣೆಯನ್ನು ಮೇಲ್ಭಾಗದ ನೀರನ್ನು ಸಂಗ್ರಹಣೆ ಮಾಡದೆ ಕೆಳಭಾಗದಲ್ಲಿ, ಅಂದರೆ ನೀರಿನ ಕೆಳಭಾಗದಲ್ಲಿ ಒಂದು ಮೂರಿಂದ ನಾಲ್ಕು ಅಡಿ ಆಳದಲ್ಲಿ ಆ ನೀರನ್ನು ನಾವು ಎರಡು ಮೂರು ಬಾರಿ ನೀರನ್ನು ಕಲಕಿ ನಂತರ ನೀರನ್ನು ಒಂದು ಸ್ವಚ್ಛವಾದ ಬಾಟ್ಲಿನಲ್ಲಿ ಒಂದು ಅರ್ಧ ಲೀಟ್ರ್ ನೀರನ್ನು ಒಂದು ಅರ್ಧದಿಂದ ಒಂದು ಲೀಟರ್ ನೀರನ್ನು ಸಂಗ್ರಹಣೆಯನ್ನು ಮಾಡಬೇಕು. ಇನ್ನು ಕೆಲವು ಕಡೆ ತೆರೆದ ಬಾವಿಯಲ್ಲಿ ತೆರೆದ ಬಾವಿಯ ನೀರನ್ನು ಕೃಷಿಗೆ ಬಳಸ್ತಾ ಇರ್ತಾರೆ. ಆ ತೆರೆದ ಬಾವಿಗಳಲ್ಲೂ ಕೂಡ ಮೇಲ್ಭಾಗದ ನೀರನ್ನು ಸಂಗ್ರಹಿಸದೆ ಕೆಳಭಾಗದಲ್ಲಿ ಒಂದು ಎರಡು ಅಡಿ ಆಳದಲ್ಲಿ ಇಳಿದು ಎರಡು ಮೂರು ಸಾರಿ ನೀರನ್ನು ಕಲಕಿ ಒಂದು ಅರ್ಧದಿಂದ ಒಂದು ಲೀಟರ್ ನೀರಿನಷ್ಟು ಸಂಗ್ರಹಣೆ ಮಾಡಿ ಇಪ್ಪತ್ನಾಲ್ಕು ಗಂಟೆ ಒಳಗೆ ಪ್ರಯೋಗಾಲಯಗಳಿಗೆ ತಲುಪಿಸಬೇಕು. ಇಲ್ಲೊಬ್ಬರು ರೈತರು ನಮ್ಮ ಪ್ರಯೋಗಾಲಯಕ್ಕೆ ನೀರಿನ ಮಾದರಿನ ಸಂಗ್ರಹಣೆಯನ್ನು ಮಾಡಿ ತಂದುಕೊಟ್ಟಿದ್ದಾರೆ. ಇಲ್ಲಿ ಅರ್ಧ ಲೀಟರ್ ನೀರನ್ನು ತಂದುಕೊಟ್ಟಿದ್ದಾರೆ. ಇದು ನಮಗೆ ನಾವು ಮಣ್ಣ ಪ್ರಯೋಗಾಲಯದಲ್ಲಿ ನೀರಿನ ಪರೀಕ್ಷೆ ಮಾಡೋದಕ್ಕೆ ಮಿನಿಮಮ್ ಒಂದು ನಮಗೆ ಅರ್ಧ ಲೀಟರ್ ನೀರು ಬೇಕಾಗುತ್ತೆ. ಅರ್ಧ ಲೀಟ್ರಿಂದ ಒಂದು ಲೀಟರ್ ನೀರನ್ನು ನಮಗೆ ಪ್ರಯೋಗಾಲಯಕ್ಕೆ ತಂದುಕೊಟ್ರೆ ಸೂಕ್ತ. ತಂದುಕೊಡ್ಬೇಕಾದ್ರೆ ಇಲ್ಲೊಬ್ಬರು ರೈತರು ಅವರ ಎಲ್ಲ ವಿಳಾಸವನ್ನು ಮತ್ತು ನೀರಿನ ಬಗ್ಗೆ ಮಾಹಿತಿಯನ್ನು ಇಲ್ಲಿ ಅವರು ಕೊಟ್ಟಿದ್ದಾರೆ. ಈ ರೀತಿ ಕೊಟ್ಟಾಗ ನಮಗೆ ಪ್ರಯೋಗಾಲಯಗಳಲ್ಲಿ ಮಾದರಿಗಳು ಮಿಕ್ಸ್ ಆಗುವಂಥದ್ದಾಗಲಿ, ಒಂದಕ್ಕೊಂದು ಹೆಚ್ಚು ಕಮ್ಮಿಯಾಗಿ ಬೇರೆ ರಿಸಲ್ಟ್ಗಳು ಬರೋ ರೀತಿಯಾದಾಗಲಿ ನಾವು ತಡೆಗಟ್ಬೋದು. ಇಲ್ಲೊಬ್ಬರು ರೈತರು ಕಿತ್ತಾನೆ ಗ್ರಾಮದಿಂದ ಈ ನೀರನ್ನು ತಂದುಕೊಟ್ಟಿದ್ದಾರೆ. ಅವರು ಸರ್ವೆ ನಂಬರು, ಅವ್ರ ಹೆಸರು, ಊರು, ಕೊಳವೆ ಬಾವಿಯಿಂದ ತೆಗೆದಿರುವಂಥ ನೀರು ಎಷ್ಟು ಅಡಿ ಆಳದಿಂದ ತೆಗೆದಿದ್ದೇವೆ ಮತ್ತು ಯಾವ ಗಿಡಕ್ಕೆ ಈ ನೀರನ್ನು ನಾವು ಬಳಸ್ತಾ ಇದ್ದೇವೆ ಅಂತೆಲ್ಲವೂ ಕೂಡ ಇನ್ಫಾರ್ಮೇಷನ್ ಕೊಟ್ಟಿದೆ. ಈ ರೀತಿ ಇನ್ಫಾರ್ಮೇಷನ್ಗಳು ಕೊಟ್ಟಾಗ ನಮಗೆ ರೈತರಿಗೆ ನಾವು ಪರೀಕ್ಷೆಯನ್ನು ಮಾಡಿ ಅವರಿಗೆ ಮಾಹಿತಿಯನ್ನು ಕೊಡೋದಕ್ಕೆ ಸೂಕ್ತ ಆಗುತ್ತೆ. ನಾವು ಈ ನೀರಿನಲ್ಲಿ ಈ ನೀರಿನಲ್ಲಿ ಲವಣಗಳ ಪ್ರಮಾಣ ಎಷ್ಟಿದೆ ಮತ್ತು ಈ ನೀರು ಕೃಷಿಗೆ ಯೋಗ್ಯವಾಗಿದೆಯೋ ಅನ್ನೋದನ್ನು ನಾವು ಪರೀಕ್ಷೆಯನ್ನು ಮಾಡ್ತೀವಿ. ಲವಣಗಳು ಅಂತ ಬಂದಾಗ ಇದರಲ್ಲಿರುವಂಥ ಕಾರ್ಬೊನೇಟ್ಸ್ ಇರ್ಬೋದು, ಬೈಕಾರ್ಬೊನೇಟ್ಸ್ಗಳಿರ್ಬೋದು, ಸೋಡಿಯಂ ಇರ್ಬೋದು, ಕ್ಲೋರೈಡ್ ಇರ್ಬೋದು ಹಾಗೂ ನೈಟ್ರೇಟ್ಸ್ಗಳಿರ್ಬೋದು, ಇಂಥವುಗಳನ್ನ ನಾವು ಕ್ಯಾಲ್ಶಿಯಂ ಪ್ಲಸ್ ಮೆಗ್ನೀಷಿಯಂ ಇರ್ಬೋದು, ಇಂಥವುಗಳನ್ನ ಲವಣಗಳನ್ನು ನಾವು ಪರೀಕ್ಷೆ ಮಾಡ್ತೀವಿ. ಇವುಗಳ ಪ್ರಮಾಣ ಸಾಧಾರಣದಲ್ಲಿದ್ದರೆ ಈ ನೀರು ಕೃಷಿಗೆ ಯೋಗ್ಯವಾಗಿದೆ ಅಂತೇಳಿ ನಾವು ರೈತರಿಗೆ ತಿಳಿಸ್ತೀವಿ. ಇಲ್ಲ ಅಂದರೆ ಇವುಗಳ ಪ್ರಮಾಣದಲ್ಲಿ ಏನಾದರೂ ಸಂದಿಗ್ಧ ಸ್ಥಿತಿಗಿಂತ ಹೆಚ್ಚಾಗಿದ್ದರೆ ಅಂಥ ನೀರನ್ನು ರೈತರು ಯಾವ ರೀತಿ ನಿರ್ವಹಣೆಯನ್ನು ಮಾಡಬೇಕು ಬೆಳೆಗಳಿಗೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡ್ತೀವಿ.